ಹೇಮಾವತಿ ಇಲಾಖೆಯ ಕಚೇರಿಗೆ ಮುತ್ತಿಗೆ ಹಾಕಿರುವ ರೈತ ಸಂಘಟನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಇಂದಿನಿಂದ ಅಹೋರಾತ್ರಿ ಧರಣಿಯನ್ನು ನಡೆಸಲಾಗುವುದು ಎಂದು ತಿಳಿಸಿದರು.
ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದ 8 ಕೋಟಿ ಜನತೆಗೆ ಆ ವ್ಯಕ್ತಿ ಸಹಕಾರ ಮಂತ್ರಿ ಆಗಿರೋ ರಾಜಣ್ಣವರು ಏಕಪಕ್ಷೀಯವಾಗಿ ಹಿಟ್ಲರ್ ರೀತಿ
ಜಿಲ್ಲಾ ಉಸ್ತುವಾರಿ ಸಚಿವರು ಹೇಮಾವತಿ ನೀರಿಗಾಗಿ ತೆಗೆದುಕೊಂಡಿರುವ ನಿರ್ಣಯ ಖಂಡಿಸಿ ಪಟ್ಟಣದ ಹೇಮಾವತಿ ಕಚೇರಿಗೆ ಮುತ್ತಿಗೆ ಹಾಕಿ ಮಾತನಾಡಿದ ಲೋಕೇಶ್, ನಮ್ಮ ತಾಲೂಕಿನ ಜನರಿಗೆ ಕುಡಿಯುವ ನೀರಿನ ತೊಂದರೆ ಸೃಷ್ಟಿಯಾಗಿದೆ ಹಾಗೂ ಕೆರೆ ಕಟ್ಟೆಗಳು ಖಾಲಿಯಾಗಿವೆ. ಇಂತಹ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರ ತೀರ್ಮಾನ ಸರಿಯಲ್ಲ ಎಂದರು. ಅರಳಾಪುರ ಮಂಜೇಗೌಡ ಮಾತನಾಡಿ, ನಾಳೆ 12 ಗಂಟೆಯವರೆಗೂ ಸರ್ಕಾರಕ್ಕೆ ಗಡುವು ನೀಡಲಾಗಿದೆ. ಈ ಕೂಡಲೇ ನಮ್ಮ ಜಿಲ್ಲೆಯ ಪರವಾಗಿ ತೀರ್ಮಾನ ಮಾಡದೆ ಹೋದರೆ ಉಗ್ರ ರೂಪದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಕೆಂಪೇಗೌಡ ಆನಂದ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಜಣ್ಣನವರು ಹೇಮಾವತಿ ನೀರಿಗಾಗಿ ತೆಗೆದುಕೊಂಡಿರುವ ನಿರ್ಣಯ ಹಾಸನ ಜಿಲ್ಲೆಯ ರೈತರ ಮರಣ ಶಾಸನವಾಗಿದೆ ಎಂದರು. ಈ ಕೂಡಲೇ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ಹಾಸನ ಜಿಲ್ಲೆಯ ಕೆರೆ ಕಟ್ಟೆಗಳನ್ನು ತುಂಬಿಸಿ ಆನಂತರ ತುಮಕೂರು ಜಿಲ್ಲೆಗೆ ತೆಗೆದುಕೊಂಡು ಹೋಗಲಿ ಎಂದು ಆಗ್ರಹಿಸಿದರು. ಇಂದಿನಿಂದ ಅಹೋರಾತ್ರಿ ಧರಣಿಯನ್ನ ನಡೆಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಅಧ್ಯಕ್ಷರಾದ ಅರಳಾಪುರ ಮಂಜೇಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಆನಂದ್ ಕಾಳೇನಹಳ್ಳಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸಹಳ್ಳಿ ಮೀಸೆ ಮಂಜಣ್ಣ, ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ಉಪಾಧ್ಯಕ್ಷರಾದ ಪ್ರೇಮಮ್ಮ, ರೈತ ಮುಖಂಡರಾದ ಜೋಗಿಪುರ ಪ್ರಕಾಶ್, ದಂಡಿಕಟ್ಟ ಮಂಜಣ್ಣ, ಮಾರೇನಹಳ್ಳಿ ಸೋಮಣ್ಣ, ಬಿಳಿಕೆರೆ ತಿಮ್ಮಪ್ಪಣ್ಣ, ಅರಳಾಪುರ ವಾಸು ಸೇರಿದಂತೆ ಇತರರು ಹಾಜರಿದ್ದರು.
ಇದನ್ನು ಉಗ್ರ ರೂಪ ತಾಳಕ್ ಬಿಡದಲೆ ಶಾಂತಿಯುತವಾಗಿ ನಮಗೇನು ನಮ್ಗೆ ಬರ್ಬೇಕಾದ ನೀರಿನ ಹಕ್ಕನ್ನು ಕೊಟ್ಟು ನಾಳೆ 12 ಗಂಟೆ ಏನು ಗಡುವು ಕೊಟ್ಟಿದ್ದೀವಿ ಅದರೊಳಗೆ ಗಡುವಿನೊಳಗೆ ನಮಗೆ ಶಾಂತಿಯುತವಾಗಿ ನಮಗೆ ಒಂದು ಪಾಸಿಟಿವ್ ಆಗಿ ಉನ್ನತ ಮಟ್ಟದಲ್ಲಿ ನಮ್ಗೆ ಏನಾರು ತೀರ್ಮಾನ ತಗೊಳ್ದ ಹೋದ್ರೆ ಇದು ಈ ಹೋರಾಟ ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ತಂಡವಾಡ್ತಾ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಕೆರೆ ಕಟ್ಟೆಗಳಿಗೆ ಮತ್ತು ದನಕರುಗಳಿಗೆ, ಹಕ್ಕಿ ಪಕ್ಷಿಗೆ ಯಾವ ಕಟ್ಟಲು ಯಾವ ಕೆರಲು ನೀರಿಲ್ಲ. ಅಂಥದ್ರಲ್ಲಿ ಇವತ್ತು ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾ ಮಂತ್ರಿ ರಾಜಣ್ಣನವರು ಏಕಾಗಿ ನಿರ್ಧಾರ ತಗೊಂಡು ರಾತ್ರಿ ರಾತ್ರಿ LTMCನ ತುಮಕೂರಿಗೆ ತಗೊಂಡು ಹೋಗ್ತಾರೆ. ತುಮಕೂರು ನಮ್ಮ ಜನನೇ ಇಲ್ಲ ಏನಿದ್ದೀರಿ ರೈತರು ಎಲ್ಲ ವರ್ಗದವರು ಹೇಮಾವತಿ ಕಚೇರಿ ಚಂದ್ರಪುರದಲ್ಲಿರೋದ್ರಿಂದ ರಾತ್ರಿ ರಾತ್ರಿನೆಲ್ಲ ಜಮಾ ಆಗಿ ರೈತರುಗಳು ನಾಳೆ 11 ಗಂಟೆ ಇದ್ವಿ. ಇವರು ಒಳ್ಳೆ ಸಂದೇಶ ಕೊಡ್ಲಿಲ್ಲ ಅಂದರೆ ನಾವೇ ಜಿಲ್ಲೆಯಾದಂಥ ಎಲ್ಲ ಕೆರೆಕಟ್ಟೆಗಳು ಡ್ಯಾಮನ್ನು ಓಪನ್ ಮಾಡೋ ಕಾರ್ಯಕ್ರಮನ ನಾಳೆ 11 ಗಂಟೆ ಮಾಡೋಣ. ಎಲ್ಲರಿಗೂ ಕರೆ ಕೊಡ್ತಾ ಇದ್ವಿ, ದಯವಿಟ್ಟು ನಿಮ್ಮ ಹಕ್ಕು ಉಳಿಸ್ಕೊಳ್ಳಿ, ನಿಮ್ಮ ನೀರು ಉಳಿಸ್ಕೊಳ್ಳೋಕ್ಕೆ ಎಲ್ಲ ರಾಜಕಾರಣನ ಮರೆತು ಇವತ್ತು ರಾತ್ರಿ ಅಂದ್ರೆ ಇಲ್ಲೆಲ್ಲ ರೈತರುಗಳು ಜಮಾಯಿಸ್ಬೇಕು ಅಂತ ನಾವು ಎಲ್ಲರಿಗೂ ಒಂದು ಮನವಿ ಮಾಡ್ತೀವಿ.
ಎಲ್ಲ ಸಮಸ್ತ ನಾಗರಿಕರ, ವ್ಯಾಪಾರಿಗಳೇ, ಬಹುಶಃ ನಿಮ್ಗೆ ಆಗಲೇ ಬೆಳಗಿನಿಂದ ಇಲ್ಲಿವರೆಗೂ ನಮ್ಮ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಂತ ಅರಳಾಪುರ ಮಂಜೇಗೌಡ ಅವರ ನೇತೃತ್ವದಲ್ಲಿ, ಅವರೆಲ್ಲ ತಂಡದ ನೇತೃತ್ವದಲ್ಲಿ, ಕೆಂಪೇಗೌಡ ವೇದಿಕೆ ಮತ್ತು ಇನ್ನೂ ಹಲವಾರು ಸಂಘಟನೆಗಳ ಮೂಲಕ ನಿನ್ನೆ ಇವತ್ತು ಬೆಳಗ್ಗೆ 10 ಗಂಟೆಯಿಂದ ನಾವು ಮುಷ್ಕರವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಉದ್ದೇಶ ಈ ರೀತಿ ಇದೆ. ಈಗಾಗಲೇ ಏನು ತುಮಕೂರು ಜಿಲ್ಲೆಗೆ ನೀರು ಹರಿಸ್ತಾ ಇದ್ದೀರಿ, ನೀರು ಹರಿಸ್ಬೇಕಾದ್ರೆ ಚನ್ನರಾಯಪಟ್ಟಣ ತಾಲೂಕು ಅಥವಾ ಹಾಸನ ಜಿಲ್ಲೆಯ ಇಡೀ ತಾಲೂಕು ಜಿಲ್ಲೆಯ ಜನ, ಇದು 3-4 ಜಿಲ್ಲೆಗೆ ಸಂಬಂಧಪಟ್ಟಂಥ ಕಚೇರಿ ಇದು. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡು ನಮ್ಮ ಅಹವಾಲನ್ನು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ನ್ಯಾಯ ಸಿಗಲಿಲ್ಲ ಅಂದರೆ ರೈತರಿಗೆ ವಿಧಿ ಇಲ್ಲದೇ ನಾವು ಗೇಟನ್ನು ತೆಗಿತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಜೈಲು ಬರೋ ಕಾರ್ಯಕ್ರಮ ಆಗಲಿ ಅಥವಾ ನಮ್ಗೆ ಏನು ಮಾಡ್ಬೋದು ಅದು ಮಾಡಲಿ, ಆದರೆ ಇದರಲ್ಲಿ ಹಿಂದೆ ಕೂರ್ತಕ್ಕಂಥ ಪ್ರಮೇಯ ಇಲ್ಲ. ತುಮಕೂರು ಜಿಲ್ಲೆಗೆ ಹರಿಸುವ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಹಾದು ಹೋಗ್ತಕ್ಕಂಥ ಎಲ್ಲ ಹಾದಿಗಳು ಹಾಸನ ಜಿಲ್ಲೆಯ ಗೇಟ್ಗಳನ್ನು ತೆಗೆದು ನಮಗೂ ಕೊಟ್ಟು ಅವ್ರಿಗೆ ಕೊಡಿದ್ರೆ ಅಷ್ಟೇ ನಮ್ಮ ಅಹವಾಲಾಗಿದೆ. ಧನ್ಯವಾದಗಳು.